ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಇವತ್ತು ನನ್ನ ಚಾನಲಲ್ಲಿ ನಾನು ನಮ್ಮ ಉತ್ತರ ಕನಾ೯ಟಕದ ಸ್ಪೆಷಲ್ ರೊಟ್ಟೆ ಚಿಕನ್ ಮಾಡಿದ್ದೀನಿ. ಯಾವ ಥರ ಬಂದಿದೆ ಅಂತ ನೋಡಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಯಾವ ಥರ ಬಂದಿದೆ ಅಂತ ನೋಡಿ. ಅಲ್ಲಿ ನಮ್ಮ ಹಳ್ಳಿಯಲ್ಲಿದ್ದರೆ ನಾನು ಒಲೆ ಮೇಲೆ ಮಾಡ್ತೀನಿ. ಇವಾಗ ಇಲ್ಲಿ ಬೆಂಗಳೂರಲ್ಲಿರೋದೆಲ್ಲ ಗ್ಯಾಸ್ ಮೇಲೆ ಮಾಡ್ತೀನಿ ರೊಟ್ಟೆ. ಯಾವ ಥರ ಬಂದಿದೆ ಅಂತ ನೋಡಿ ಕಮೆಂಟ್ ಮಾಡಿ ಫ್ರೆಂಡ್ಸ್.
ಮೊದಲಿಗೆ ನೋಡಿ ಫ್ರೆಂಡ್ಸ್, ಹಿಟ್ಟು ಕಲಸೋಕ್ಕೆ ಅದು ಒಂದು ಪರಾತದಲ್ಲಿ ಈ ಥರ ಹಿಟ್ಟು ಸಾಣಿಸ್ಕೊಂಡು ರೌಂಡಾಗಿ ಮಾಡಬೇಕು ಫ್ರೆಂಡ್ಸ್. ಈ ಥರ ರೌಂಡಾಗಿ ಬರಬೇಕು. ಅದು ನೀರು ಹಾಕಿದರೆ ಕಡಿಗೆ ಬರಬಾರ್ದು, ಆ ಥರ ಬಿಗಿಯಾಗಿ ಮಾಡಬೇಕು ಫ್ರೆಂಡ್ಸ್. ನೋಡಿ, ಕೌಶಿಕ್ ಅಲ್ಲೇ ಕೂತ್ಕೊಂಡಿದ್ದ, ಅವನ ಮುಂದೆ ಕರ್ಕೊಂಡು ಮಾಡಬೇಕು ಫ್ರೆಂಡ್ಸ್ ನಾನು, ಇಲ್ಲ ಅಂದರೆ ಮೆಟ್ಲು ಇಳಿಯಕ್ಕೆ ಹೋಗಿಬಿಡ್ತಾನೆ, ಅದೇ ಭಯ ನನಗೆ.
ಬಿಡು.
ಇಲ್ಲಿ ನೋಡಿ, ಈ ಕಡೆ ನೀರು ಇಟ್ಟಿದ್ದೀನಿ. ಬಿಸಿ ಹೋದಾಡಿರಬೇಕು ನೀರು ಫ್ರೆಂಡ್ಸ್, ಆ ಥರ ಇರಬೇಕು. ಅದಕ್ಕೆ ಸ್ವಲ್ಪ ಹಿಟ್ಟು ಹಾಕಿ ಹೋದಾಡಿಸ್ಬೇಕು ಫ್ರೆಂಡ್ಸ್. ಅದನ್ನೇ ಹೋದಾಡಿಸಿದ್ರೇ ರೊಟ್ಟೆ ಚಲೋ ಬರೋದು. ಈ ಥರ ಹೋದಾಡಿದ ಮೇಲೆ ಅದನ್ನೇ ಈ ಥರ ಹಿಟ್ಟೆಲ್ಲೂ ಗುಂಡೆ ಮಾಡಿದ್ವಲ್ಲ, ಅದಕ್ಕೆ ಹಾಕಬೇಕು ಫ್ರೆಂಡ್ಸ್. ನೋಡಿ, ಈ ಥರ ಹಾಕಿ ನಮ್ಗೆ ಎಷ್ಟು ಬೇಕೋ ಅಷ್ಟೇ, ನಾವೇನು ಜಾಸ್ತಿ ಇಲ್ಲ ಫ್ರೆಂಡ್ಸ್, ಇಬ್ಬರೇ ಇರೋದು. ಅದಕ್ಕೆ ನಾನು ಸ್ವಲ್ಪನೇ ಮಾಡ್ತಾಯಿದ್ದೀನಿ. ನಮ್ಮ ಹಳ್ಳಿಯಲ್ಲೆಲ್ಲ ನಾವು ಜಾಸ್ತಿನೇ ಮಾಡೋದು ಫ್ರೆಂಡ್ಸ್. ನಮ್ಮ ಮನೆಯಲ್ಲಿ ಜಾಸ್ತಿ ಜನ ಇದ್ದೀವಿ ನಾವು, ಜಾಸ್ತಿ ಮಾಡಬೇಕು ಅಲ್ಲಿ. ಇಲ್ಲಿ ಅಷ್ಟೇ ನಾನು ಕಡಿಮೆ ಮಾಡ್ತೀನಿ. ನಾನು, ನಮ್ಮ ಯಜಮಾನ್ರು, ಕೌಶಿಕ್ ಅಷ್ಟೇ ಇರೋದು. ಅದಕ್ಕೆ ನಾನು ಸ್ವಲ್ಪ ಮಾಡ್ಕೊತೀನಿ ಇಲ್ಲಿ. ಇಲ್ಲಿ ಹಾಗೆ ಅಡುಗೆ ವೇಸ್ಟ್ ಮಾಡೋ ಹಾಗಿಲ್ಲ ಫ್ರೆಂಡ್ಸ್. ನಮ್ಮ ಕಡೆ ಹಳ್ಳಿಯಲ್ಲೆಲ್ಲ ಉಳಿದ್ರೆ ಎತ್ತಿಗೆ ಅದಕ್ಕೆ ಹಾಕಿಬಿಡ್ತೀವಿ ನಾವು. ಇಲ್ಲಿ ಏನೂ ಇಲ್ಲ, ಕಸಕ್ಕೆ ಹಾಕಬೇಕು. ಅದಕ್ಕೆ ನಾನು ಸ್ವಲ್ಪನೇ ಮಾಡಿರ್ತೀನಿ ಫ್ರೆಂಡ್ಸ್. ನೋಡಿ, ಕೌಶಿಕ್ಕು ಅದನ್ನು ಇದನ್ನು ಮಾಡ್ತಾ ಇದ್ದ.
ಹಾಯ್ ಮಾಡು.
ನೋಡಿ ಯಾವ ಥರ ಕೂತಿದ್ದಾನೆ, ಹಾಯ್ ಮಾಡ್ತಾವನಂತೆ, ಹಾಯ್ ಮಾಡಿದ. ಹಾಗೆ ಮತ್ತೆ ಅದು ಮಿಕ್ಸ್ ಆದಮೇಲೆ ಒಂದು ಸ್ವಲ್ಪ ತಣ್ಣೀರು ಹಾಕ್ಕೊಂಡು ಅದಕ್ಕೆ ಈ ಥರ ಮೆತ್ತನ, ನಮ್ಮ ಸೈಡ್ ಒಲೆ ಅಂತೀವಲ್ಲ ಫ್ರೆಂಡ್ಸ್, ಆ ಥರ ಬಟ್ಟೆ ತಗೊಂಡು ನೀರಲ್ಲಿ ನೆನೆಹಾಕಿದ್ದೀನಿ. ನೆನೆಹಾಕಿ ಇವಾಗ ಹಿಟ್ಟು ನಾದ್ಕೊತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಕೌಶಿಕ್ ಮುಂದೆನೇ ಕುಂತ್ಕೊಂಡಿದ್ದ. ಸರಿ ಹಿಂದಕ್ಕೆ ಅಂದರೆ ಸುಮ್ಮನೆ ಸರಿ ಅವನು ಫ್ರೆಂಡ್ಸ್. ಎಷ್ಟು ಜಾಣ ಇದ್ದಾನೆ ಅಂದರೆ ಅಮ್ಮ ಹೇಳೋಕ್ಕಾಗಲ್ಲ.
ಬಿಡು.
ನೋಡಿ ಫ್ರೆಂಡ್ಸ್, ಈ ಥರ ಮಾಡ್ಕೋಬೇಕು. ಮಾಡಿಕೊಂಡು ಆ ಥರ ಸ್ವಲ್ಪನೇ ಹಿಟ್ಟು ತಗೋಬೇಕು. ತಗೊಂಡು ಬಡಿತಾರೆ ಫ್ರೆಂಡ್ಸ್. ನಾನು ಇಲ್ಲಿ ಬೆಂಗಳೂರಲ್ಲಿರೋದು, ಸೌಂಡು ಬರುತ್ತೆ ಅಂತ ಬಡಿಯಲ್ಲ ಫ್ರೆಂಡ್ಸ್, ನಾನು ಲಟ್ಟಿಸ್ತಾಯಿನಿ. ಅದು ಗ್ಯಾಸ್ ಕಟ್ಟೆ ಮೇಲೆ ನಾನು ನಾದ್ಕೊತೀನಿ ಫ್ರೆಂಡ್ಸ್. ಅದು ನನಗಿಲ್ಲಿ ಮಾಡೋಕ್ಕೆ ಗಾವಾಗಲಿಲ್ಲ, ಅದಕ್ಕೆ ಗ್ಯಾಸ್ ಕಟ್ಟೆ ಮೇಲೇ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಯಾವ ಥರ ಮಾಡ್ತೀನಿ ಅಂತ. ಕೌಶಿಕ್ಕು ತಾನು ಮಾಡ್ತಾನಂತೆ, ಹಿಟ್ಟು ತೊಗೊಳೋದು ಅದನ್ನು ಮಾಡ್ತಾ ಇದ್ದ. ನೋಡಿ ಯಾವ ಥರ ಬಂದಿದೆ ಅಂತ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ ಯಾವ ಥರ ಬಂದಿದೆ.
ನೋಡಿ ಫ್ರೆಂಡ್ಸ್, ಈ ಥರ ಬಂತು ರೊಟ್ಟೆ. ಕೌಶಿಕ್ ತಾನು ಮಾಡ್ತಾನಂತೆ. ಹಂಚು ಕಾಯಕ್ಕೆ ಇಟ್ಟಿದ್ದೆ ನೋಡಿ ಫ್ರೆಂಡ್ಸ್ ನಾನು, ಹಂಚು ಕಾದಾಗಿದೆ ಇವಾಗ. ಇವಾಗ ನಾನು ಮಾಡಿಟ್ಟ ರೊಟ್ಟೆನ ಅದಕ್ಕೆ ಹಾಕಬೇಕು ಫ್ರೆಂಡ್ಸ್, ಬೆನ್ನಿಸ್ಬೇಕು. ಕೌಶಿಕ್ ನೋಡಿ ಯಾವ ಥರ ಮಾಡ್ತಾ ಇದ್ದ, ಹಾಯ್ ಮಾಡ್ತಾನಂತೆ, ಹಾಯ್ ಮಾಡ್ತಾ ಇದ್ದ. ಹಂಚಿಗೆ ಹಾಕಿ ಫ್ರೆಂಡ್ಸ್ ನೀರು ಹಚ್ಚಬೇಕು ಅದಕ್ಕೆ ಈ ಥರ. ಈ ಥರ ಚೆನ್ನಾಗಿ ನೀರು ಹಚ್ಚಬೇಕು ಫ್ರೆಂಡ್ಸ್. ಹಂಚು ಜಾಸ್ತಿ ಕಾದಿದೆ ಫ್ರೆಂಡ್ಸ್, ಅದಕ್ಕೆ ಇದು ಜಲ್ದಿ ಜಲ್ದಿ ಹಚ್ಚೋಕೆ ಆಗ್ತಾಯಿಲ್ಲ. ಗ್ಯಾಸ್ ಕಡಿಮೆ ಮಾಡಿದ್ದೀನಿ. ನೋಡಿ ಈ ಥರ ಆಯಿತು ರೊಟ್ಟೆ. ಯಾವ ಥರ ಬಂದಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್, ಪ್ಲೀಸ್ ಸಪೋರ್ಟ್ ಮಾಡಿ. ನೋಡಿ ಈ ಥರ ಬಂದಿದೆ. ಹಾಗೆ ಕೌಶಿಕ್ ಎದ್ದು ನಿಂತ್ಕೊಂಡು ಎಲ್ಲಿ ಬೀಳ್ತಾನೋ ಏನೋ ಅಂತ ಭಯ ಫ್ರೆಂಡ್ಸ್. ಮುಂದೆ ಕರ್ಕೊಂಡೇ ಮಾಡಬೇಕು ಅವನ್ನೇ, ಅವ್ನು ಮಾಡೋಕೆ ಬಿಡೋದಿಲ್ಲ, ತಾನು ಮಾಡ್ತಾನಂತ ಹೇಳಿ ಲತ್ತೆ ಗುಣಿ ಹಿಡ್ಕೊತಾ ಇದ್ದ. ನೋಡಿ ರೊಟ್ಟಿ ಬೆನೆಸ್ತಾ ಇದ್ದೀನಿ ಫ್ರೆಂಡ್ಸ್. ರೊಟ್ಟಿ ಬೆನೆಸ್ತಾ ಇದ್ದೀನಿ ನೋಡಿ. ಈ ಥರ ಬೆನೆಸ್ಬೇಕು ಫ್ರೆಂಡ್ಸ್. ಕೌಶಿಕ್ ನಾ ಏನು ಮಾಡಿದರೂ ಅವ್ನು ಕರ್ಕೊಂಡೇ ಕುತ್ಕೋಬೇಕು ಫ್ರೆಂಡ್ಸ್. ಅಮ್ಮ ಸಾಕಾಗಿದೆ ಫ್ರೆಂಡ್ಸ್. ನಾ ಏನು ಮಾಡೋಕ್ಕಂತೂ ಒಟ್ಟು ನಾ ಎತ್ಕೊಂಡೇ ಮಾಡಬೇಕಂತೆ ಫ್ರೆಂಡ್ಸ್. ಏನು ಮಾಡಬೇಕು ಅಂತ ಅರ್ಥ ಆಗ್ತಾಯಿಲ್ಲ. ಹಾಗೆ ಅದರಲ್ಲೇ ಏನೋ ಕಷ್ಟಪಟ್ಟು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ಪ್ಲೀಸ್ ಸಪೋರ್ಟ್ ಮಾಡಿ. ನೋಡಿ ಈ ಥರ ಬಂದಿದೆ ರೊಟ್ಟೆ. ನೋಡಿ ಯಾವ ಥರ ಕುಂತವನೇ, ಹಿಟ್ಟು ತಿಂತಾನಂತೆ ಫ್ರೆಂಡ್ಸ್. ತಿನ್ನಬೇಡಪ್ಪ ಅಂದರೆ ಕೇಳ್ತಾ ಇಲ್ಲ, ತಿಂತೇನೆ ಅಂತ ತಿಂತಾ ಇದ್ದ. ನೋಡಿ ಇವಾಗ ಮತ್ತೊಂದು ರೊಟ್ಟೆ ಮಾಡ್ತಾಯಿದ್ದೀನಿ. ಯಾವ ಥರ ಮಾಡ್ತಾಯಿದ್ದೀನಿ ಅಂತ ನೋಡಿ. ನೋಡಿ ಫ್ರೆಂಡ್ಸ್, ಅಷ್ಟು ರೊಟ್ಟೆ. ಅದು ಚಿಕನ್ನು ತೊಗೊಂಬಂದರು ಯಜಮಾನ್ರು, ಹಾಗೆ ಸ್ವಲ್ಪ ಕಾಯಿಪಲ್ಲೆ ತಂದರು, ಅದನ್ನು ಕ್ಲೀನ್ ಮಾಡಿದೆ. ಕ್ಲೀನ್ ಮಾಡಿ ನಾನು ಇವತ್ತು ಮೊಟ್ಟೆ ಪಲ್ಯ ಮಾಡಬೇಕು ಅಂದ್ಕೊಂಡಿದ್ದೆ ಫ್ರೆಂಡ್ಸ್. ಯಜಮಾನ್ರು ಹೇಳೇ ಇಲ್ಲ, ಹಾಗೆ ತೊಗೊಂಡು ಬಂದಿದ್ದಾರೆ. ನಾನೇ ಮಾಡ್ತೀನಿ ಬಿಡು ಅಂದರು, ಅದಕ್ಕೆ ಅವರೇ ಮಾಡ್ತಾಯಿದ್ರು. ಕೌಶಿಕ್ ನೋಡಿ ಚಿಕನ್ ತಿನ್ನೋಕ್ಕೆ ಅಂತಲೇ ವೇಟ್ ಮಾಡ್ತಾಯಿದ್ದ.
ಇವತ್ತು ಅವರಪ್ಪನೇ ಮಾಡ್ತೀನಿ ಅಂದರು ಚಿಕನ್ನು. ಮಸ್ತ್ ಮಾಡ್ತಾರೆ ಫ್ರೆಂಡ್ಸ್ ಅವರು. ಅವ್ರು ಮಾಡಿರುವ ಎಲ್ಲ ಅಡುಗೆನೂ ರೆಸಿಪಿನ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್ ನನ್ನ ಚಾನಲಲ್ಲಿ. ಹೇಗೆ ಆಗಿದೆ ಅಂತ ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ಕೊತ್ತಂಬರಿ, ಕರಿಬೇವು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮನೆಯಲ್ಲೇ ಮಾಡ್ತೀವಿ ಫ್ರೆಂಡ್ಸ್. ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಇದಕ್ಕೆ ಉಪ್ಪು, ಖಾರ ನೆನೆಹಾಕಿದ್ದಾರೆ ಫ್ರೆಂಡ್ಸ್. ಎಣ್ಣೆ ಕಾಯಕ್ಕಿಟ್ಟಿದ್ದಾರೆ. ಇವಾಗ ಕೌಶಿಕ್ ವೇಟ್ ಮಾಡ್ತಾ ಇದ್ದಾನೆ, ಅವ್ನಿಗೆ ಬೇಕಂತೆ, ಅದಕ್ಕೆ ವೇಟ್ ಮಾಡ್ತಾ ಇದ್ದಾನೆ ಅವನು. ಯಜಮಾನ್ರು ಅಡುಗೆಗೆ ರೆಡಿ ಮಾಡ್ಕೊತಾ ಇದ್ದರು. ಇವತ್ತು ಅವ್ರಿಗೆ ಬೆಳಗ್ಗೆನೇ ನಾನು ನಾಷ್ಟ ಹಂಗೆ ಪಲಾವ್ ಮಾಡಿ ಕಳಿಸಿದ್ದೆ ಫ್ರೆಂಡ್ಸ್. ಇವಾಗ 3 ದಿನ ಆಯಿತು ಕೌಶಿಕ್ ಮಲಗ್ತಾನೆ ಇಲ್ಲ ನೈಟು, ಯಾಕೋ ಏನೋ ಗೊತ್ತಿಲ್ಲ, ಸುಮ್ಮನೆ ಇರಲಿಲ್ಲ. ಅದಕ್ಕೆ ಬೆಳಗ್ಗೆ ಜಲ್ದಿನೇ ಏಳ್ತೀನಿ ಫ್ರೆಂಡ್ಸ್ ನಾನು. 5 ಗಂಟೆಗೆ ಎದ್ದರೆ ಅಡುಗೆ ಆಗುತ್ತೆ, 5 ಗಂಟೆ ಮೇಲ್ಪಟ್ಟು ಎದ್ದರೆ ಅಡುಗೆನೇ ಆಗಲ್ಲ. ಅದಕ್ಕೆ ನಾನು ಲೇಟಾಗಿ ಎದ್ದಿದ್ದಕ್ಕೆ ಅನ್ನ ಕಟ್ಕೊಂಡು ಹೋದೆ ಇವತ್ತು, ಹಸಿವಾಗುತ್ತೆ ಅಂತ ರೊಟ್ಟೆ ಮಾಡಿದೆ ಇವತ್ತು ನಾನು. ಹಾಗೆ ನಿಮ್ಮ ಜೊತೆಗೆ ಶೇರ್ ಮಾಡಿಕೊಂಡೆ ಯಾವ ಥರ ಬಂದಿದೆ ಅಂತ. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ಇವಾಗ ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಹಾಕಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದಾರೆ. ಅದು ಹಸಿ ವಾಸನೆ ಹೋಗೋ ಮಟ್ಟ ಹುರ್ಕೋಬೇಕು ಫ್ರೆಂಡ್ಸ್. ನೋಡಿ ಯಾವ ಥರ ಬಂದಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ, ಈ ಥರ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನೋಡಿ, ಚಿಕನ್ ಹಾಕಿ ಅದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದಾರೆ. ಮಿಕ್ಸ್ ಮಾಡಿಕೊಂಡು ಕುದಿಯೋಕೆ ಬಿಡಬೇಕು ಫ್ರೆಂಡ್ಸ್. ಹಾಗೆ ನೋಡಿ ಇವಾಗ ಯಾವ ಥರ ಬಂದಿದೆ ಅಂತ. ಮಸ್ತ್ ಇತ್ತು ಫ್ರೆಂಡ್ಸ್, ಟೇಸ್ಟ್ ಮಾತ್ರ ಮಸ್ತಾಗಿತ್ತು. ನೋಡಿ, ಈ ಥರ ಮಾಡಿದರು. ಫೈನಲ್ ಆಗಿ ಈ ಥರ ಇತ್ತು ನೋಡಿ ಫ್ರೆಂಡ್ಸ್. ಇವತ್ತು ನಮ್ಮ ಮನೆಯಲ್ಲಿ ಊಟ ಈ ಥರ ಇತ್ತು. ಬಾಯ್.